Hawking ಅವರ the grand design book ಕೂಡ ಹಿಂದೂಗಳ ಪರಿಕಲ್ಪನೆಯನ್ನೇ ಹೊಂದುತ್ತದೆ ಎಂದು ನಂಬಲಾಗಿದೆ. ಇದಕ್ಕೂ ಒಂದು ಕಾರಣ ಇದೆ ಸ್ನೇಹಿತರೆ. ಒಂದು ಮಾಹಿತಿಯ ಪ್ರಕಾರ ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಹುಟ್ಟಿದಂತಹ ಧರ್ಮವೇ ಅದು ಹಿಂದೂ ಧರ್ಮವಾಗಿದೆ. ಉದಾಹರಣೆಗೆ ವಿದ್ಯೆಯನ್ನು ನೀಡುವವಳು ಸರಸ್ವತಿ ಎಂದು, ಹಣವನ್ನು ನೀಡುವವಳು ಲಕ್ಷ್ಮಿ ಎಂದು, ಹೀಗೆ ನಮ್ಮ ಅನುಗುಣವಾಗಿ ದೇವರನ್ನು ಪೂಜಿಸುತ್ತಾರೆ ಹಾಗೂ ಆ ದೇವರನ್ನು ಕೂಡ ನಂಬುತ್ತಾರೆ. ಹಿಂದೂ ಧರ್ಮದಲ್ಲಿನ ದೇವರುಗಳು ಹಿಂದೆ ಇದ್ದರು ಎನ್ನುವುದಕ್ಕೆ ನಿದರ್ಶನಗಳಿಲ್ಲ. ಆತನನ್ನು ಕಣ್ಣಾರೆ ನೋಡಿದವರು ಕೂಡ ಇಲ್ಲವೇ ಇಲ್ಲ. ದೇವರು ಅಸ್ತಿತ್ವದಲ್ಲಿದ್ದಾನೆ ಅಥವಾ ಇಲ್ಲ, ಅದು ಅವರವರ ನಂಬಿಕೆಗೆ ಸೀಮಿತವಾಗಿರೋದು. ಆದರೆ ದೇವರ ಕುರಿತಿರುವ ಭಯವು ಸಮಾಜವನ್ನು ಸಂಘಟಿಸಲು ಉಪಯುಕ್ತವಾಗಿದೆ ಎಂದು ಹಿಂದಿನ ವಿದ್ವಾನರು ನಂಬುತ್ತಾರೆ. ದೇವರೆನ್ನುವ ಭಯ ಇಲ್ಲವಾಗಿದ್ದರೆ ಮನುಷ್ಯನನ್ನು ಹಿಡಿಯಲು ಅಥವಾ ಅವನನ್ನು ಹತೋಟಿಯಲ್ಲಿ ತರಲು ಸಾಧ್ಯವೇ ಆಗುತ್ತಿರಲಿಲ್ಲ. ಮನುಷ್ಯ ಇಷ್ಟೊತ್ತಿಗೆ ದೈತ್ಯನಾಗಿ ಬಿಡುತ್ತಿದ್ದ. ಒಂದು ವೇಳೆ ದೇವರು ಇಲ್ಲ ಎನ್ನುವ ನಂಬಿಕೆ ಇರದಿದ್ದರೆ ಅವನು ಬೇರೆಯವರನ್ನು ಕಡಿದು ಬಡಿದು ತಿಂದು ಹಾಕುತ್ತಿದ್ದ. ಮನುಷ್ಯನು ತನ್ನ ಕರ್ಮಕ್ಕೆ ಅನುಗುಣವಾಗಿ ಫಲವನ್ನು ಪಡೆಯುತ್ತಾನೆ ಎಂದು ಎಲ್ಲ ಧರ್ಮಗಳಲ್ಲೂ ಉಲ್ಲೇಖಿಸಲಾಗಿದೆ. ದೇವರೆನ್ನುವುದು ಕಾಲ್ಪನಿಕವಾಗಿದ್ದರೂ ಸಹ ನಮಗೆ ಖಂಡಿತವಾಗಿಯೂ ದೇವರ ಅವಶ್ಯಕತೆ ಇದೆ. ಇಂದು ನಾವು ಗಾಳಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಹೇಗೆ ನಾವು ಗಾಳಿಯನ್ನು ನೋಡಲು ಸಾಧ್ಯವಿಲ್ಲವೋ ಹಾಗೆ ದೇವರನ್ನು ಕೂಡ ಕಾಣಲು ಸಾಧ್ಯವಿಲ್ಲ. ಆದರೆ ದೇವರಿಲ್ಲದೆ ನಾವು ಕೂಡ ಬದುಕಲು ಸಾಧ್ಯವಿಲ್ಲ ಎನ್ನುವ ನಂಬಿಕೆ ಎಲ್ಲ ಧರ್ಮಗಳಲ್ಲೂ ಇದೆ. ದೇವರನ್ನು ವಿವಿಧ ಧಾರ್ಮಿಕ ಗ್ರಂಥಗಳಲ್ಲಿ ಭಿನ್ನ ಭಿನ್ನ ಸ್ವರೂಪಗಳಲ್ಲಿ ಗುರುತಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ದೇವರನ್ನು ನಾನಾ ರೂಪದಲ್ಲಿ ಪ್ರಾರ್ಥಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸುಮಾರು ಮೂವತ್ತ್ಮೂರು ಕೋಟಿಗೂ ಹೆಚ್ಚಿನ ದೇವಾನು ದೇವತೆಗಳಿದ್ದಾರೆ ಎಂದು ನಂಬಲಾಗಿದೆ. ಮುಸ್ಲಿಂ ಧರ್ಮದಲ್ಲಿ ಕೇವಲ ಅಲ್ಲಾಹನನ್ನು ಮಾತ್ರ ಆರಾಧಿಸಲಾಗುತ್ತಿದ್ದು, ಅವರು ತಮ್ಮ ಧರ್ಮವನ್ನು ತಲೆಗೆ ಟೋಪಿ ಹಾಕಿಕೊಳ್ಳುವ ಮೂಲಕ ಪ್ರತಿನಿಧಿಸುತ್ತಾರೆ. ಇನ್ನು ಕ್ರಿಶ್ಚಿಯನ್ ಸಮುದಾಯದವರು ಯೇಸುವನ್ನು ದೇವರೆಂದು ನಂಬುತ್ತಾರೆ. ಸಿಖ್ ಧರ್ಮದಲ್ಲಿ ಪೇಟವನ್ನು ಧರಿಸುವ ಮೂಲಕ ತಮ್ಮ ಧರ್ಮವನ್ನು ಸೂಚಿಸುತ್ತಾರೆ ಹಾಗೂ ಬೌದ್ಧ ಧರ್ಮದಲ್ಲಿ ತಮ್ಮ ನಡವಳಿಕೆಯ ಮೂಲಕ, ವೇಷದ ಮೂಲಕ ತಮ್ಮ ಧರ್ಮವನ್ನು ಪ್ರತಿನಿಧಿಸುತ್ತಾರೆ. ಈ ಎಲ್ಲ ಧರ್ಮಗಳಲ್ಲೂ ಕೂಡ ದೇವರನ್ನು ನಂಬಿಕೆಯಿಂದ ಪೂಜಿಸುತ್ತಾರೆ ಹೊರತು ನಿಜ ದೇವರನ್ನು ನೋಡಿದವರು ಯಾರೂ ಇಲ್ಲ. ಎಲ್ಲ ವೈಜ್ಞಾನಿಕ ಹಾಗೂ ಪೌರಾಣಿಕ ಅಂಶಗಳನ್ನು ಪರಿಶೀಲಿಸಿದಾಗ ನಮಗೆ ಬ್ರಹ್ಮಾಂಡವು ಗಾಳಿ, ನೀರು, ಬೆಂಕಿ, ಭೂಮಿ ಮತ್ತು ಆಕಾಶ ಈ ಐದು ಅಂಶಗಳಿಂದ ರೂಪಿತವಾಗಿದೆ ಎಂದು ನಂಬಲಾಗಿದೆ. ಇವುಗಳನ್ನೇ ಪಂಚಭೂತಗಳೆಂದು ಕೂಡ ಹಿಂದೂ ಧರ್ಮದಲ್ಲಿ ಹೇಳಲಾಗುತ್ತದೆ.
ಸಮಯ ಚಕ್ರವು ಮುಂದುವರೆದಂತೆ ಭೂಮಿಯ ಮೇಲೆ ಮನುಷ್ಯನ ಜನನವಾಯಿತು. ಮನುಷ್ಯನ ಸಂಖ್ಯೆಯು ಭೂಮಿಯಲ್ಲಿ ದಿನ ಕಳೆದಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇದರಿಂದ ಮನುಷ್ಯನು ವಿಚ್ಛಿನ್ನ ಗುಂಪುಗಳನ್ನು ಮಾಡಿಕೊಂಡು ಆ ಗುಂಪಿನಲ್ಲೇ ತನ್ನದೇ ಆದ ನೀತಿ ನಿಯಮಗಳನ್ನು ಅನುಸರಿಸಲು ಹಾಗೂ ಪಠಿಸಲು ಪ್ರಾರಂಭಿಸಿದನು. ಈ ನೀತಿ ನಿಯಮಗಳೇ ದಿನ ಕಳೆದಂತೆ ಧರ್ಮವೆಂದು ರೂಪವನ್ನು ಪಡೆದುಕೊಂಡವು. ಈ ಧರ್ಮವು ತನ್ನ ನಂಬಿಕೆಗೆ ಅನುಗುಣವಾಗಿ ದೇವರನ್ನು ಸೃಷ್ಟಿಸಿತು ಎಂದು ಇಲ್ಲಿಯವರೆಗೆ ನಡೆದು ಬಂದಂತಹ ಸಾರಾಂಶ ಹೇಳುತ್ತದೆ. ಅಂದರೆ ಇದರ ಪ್ರಕಾರ ಹೇಳಬೇಕೆಂದರೆ ದೇವರು ಇದ್ದಾನೆ, ಅವನು ಹೇಗೆ ಇದ್ದಾನೆ, ಅವನನ್ನು ಹೇಗೆ ಪ್ರಾರ್ಥಿಸಬೇಕೆಂದು ಹುಟ್ಟಿಸಿದ್ದೇ ಈ ಮಾನವ. ದೇವರನ್ನು ವಿಜ್ಞಾನದ ಮೂಲಕ ಹಲವಾರು ಬಾರಿ ಕಂಡುಹಿಡಿಯಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಒಂದು ನಿಜ ಸ್ನೇಹಿತರೆ, ದೇವರು ಪ್ರತಿ ಕಣಕಣದಲ್ಲೂ ಇದ್ದಾನೆ, ಪ್ರತಿ ಕಣದಲ್ಲೂ ಹುಟ್ಟುತ್ತಾನೆ ಎನ್ನುವ ನಂಬಿಕೆ ಭಕ್ತಿ ಹಾಗೂ ಧರ್ಮಗಳ ಮೂಲಕ ಸಾರಲಾಗುತ್ತದೆ.